I C I C board ನಮ್ಮದು ಒಂದೇ ಒಂದು ಏಕೈಕ ಶಾಲೆ ಅಂದರೆ ವಿದ್ಯಾ ಸಂಸ್ಕೃತಿ ಇಂಟರ್ನ್ಯಾಷನಲ್ ಸ್ಕೂಲ್. ಇಂಟರ್ನ್ಯಾಷನಲ್ ಸ್ಕೂಲ್ T.Gollahalli. ನಮ್ಮದು I C I C ಸ್ಕೂಲಲ್ಲಿ ಮೂವತ್ತ್ನಾಲ್ಕು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಒಂದು ಹುಡುಗ ಬಂದಿದ್ದಾನೆ. ಮಿಕ್ಕಿದವರು ನೈಂಟಿ ಅಬೌವ್ ಏಯ್ಟ್ ಎಂಟು ಜನ ಬಂದಿದ್ದಾರೆ. ಹದಿನೆಂಟು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ. Out of out result, hundred percent result. ನಮ್ಮಲ್ಲಿ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಓದಿರೋದ್ರಿಂದ ಅವ್ರಿಗೆ ಒಳ್ಳೆ ಭವಿಷ್ಯ ಸಿಗಲಿ ಅಂತ ಹಾರೈಸ್ತೀವಿ. Highest ninety seven point five percentage.
College college opening.
Prasad ninety seven point five, Pushpa R ninety five point two, Ankit R ninety five point five,
Durga Prasad.
Durga Prasad ninety two point three, Spandana T ninety two point one.
Spandana.
ನಾವು ಏನು ಮಾಡ್ತೀವಿ ಅಂದರೆ, ಡಿಸೆಂಬರ್ಗೆ ಎಕ್ಸಾಮ್ಸ್ ಇದು ಪೋರ್ಷನ್ಸ್ ಎಲ್ಲ ಕವರ್ ಮಾಡಿ ಡಿಸೆಂಬರಿಂದ ಅವ್ರಿಗೆ ಎಂಟರಿಂದ ಸಾಯಂಕಾಲ ಏಳುವರೆಗೂ ಸ್ಪೆಷಲ್ ಕೋಚಿಂಗ್ ಎಲ್ಲ ಕೊಟ್ಟು ಅವ್ರನ್ನ ಪ್ರಿಪೇರ್ ಮಾಡ್ತೀವಿ.
ನಮ್ಮ ಶಾಲೆಯ ಹೆಸರು ವಿದ್ಯಾ ಸಂಸ್ಕೃತಿ ಇಂಟರ್ನ್ಯಾಷನಲ್ ಶಾಲೆ ಅಂತ ಹೇಳ್ಬಿಟ್ಟು. ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ನಲವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ತೊಂಬತ್ತ ಏಳು ಪರ್ಸೆಂಟು ಶಾಲೆ ಫಲಿತಾಂಶ ಪಡೆದಿದ್ದು, ಅದರಲ್ಲಿ ಸುಷ್ಮಿತಾ ಅನ್ನೋ ಒಂದು ವಿದ್ಯಾರ್ಥಿಯು ಐನೂರ ಎಪ್ಪತ್ತ್ಮೂರು ಅಂಕಗಳನ್ನು ಪಡೆದು ನಮ್ಮ ಒಂದು ಶಾಲೆಗೆ ಒಂದು ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿದಿರ್ತಾರೆ. ಅಷ್ಟೇ ಅಲ್ಲದೆ ಮೋಹನ್ ಮತ್ತು ಉಮಾಮಹೇಶ್ವರಿ, ಅಂಕಿತಾ, ಐಶ್ವರ್ಯ ಅನ್ನೋ ವಿದ್ಯಾರ್ಥಿಗಳು ಸಹ ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ನಮ್ಮ ಶಾಲೆಗೆ ಕೊಟ್ಟಿರ್ತಾರೆ. ಹಾಗೆ ಈ ಒಂದು ಶಾಲೆ ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ನೀಡ್ತಾ ವಿದ್ಯಾರ್ಥಿಗಳಲ್ಲಿ ಒಳ್ಳೆಯ ಜ್ಞಾನವನ್ನು, ಒಳ್ಳೆಯ ಒಂದು ಭವಿಷ್ಯತ್ತನ್ನು ರೂಪಿಸುವಂಥ ಕಾರ್ಯ ಕೆಲಸವನ್ನು ನಮ್ಮ ಶಾಲಾ ಆಡಳಿತ ಮಂಡಳಿ ಆಗಿರ್ಬೋದು, ನಮ್ಮ ಶಾಲಾ ಶಿಕ್ಷಕರಾಗಿರ್ಬೋದು ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಹೇಳೋದಕ್ಕೆ ಇಚ್ಛಿಸ್ ಇಚ್ಛಿಸ್ತೇನೆ. ಏನು ಸಲಹೆ ಅಂತ ಹೇಳಿದ್ರೆ, ಇದೊಂದು ಎಸ್ ಎಸ್ ಎಲ್ ಸಿ ಅನ್ನೋದೊಂದು ವಿದ್ಯಾರ್ಥಿಯ ಮೊದಲ ಮೆಟ್ಟಲಾಗಿರ್ತದೆ. ಇಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ನಮ್ಮ ತಾಲೂಕಿಗಾಗಿರ್ಬೋದು, ನಮ್ಮ ಡಿಸ್ಟಿಕ್ಗಾಗಿರ್ಬೋದು, ನಮ್ಮ ಶಾಲೆಗಾಗಿರ್ಬೋದು ಒಂದು ಒಳ್ಳೆಯ ಒಂದು ಕೀರ್ತಿಯನ್ನು ತರೋದಕ್ಕೆ, ಅಂದರೆ I A S ಆಗಿರ್ಬೋದು, I P S ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಅವರ ಜೀವನದಲ್ಲಿ ಇನ್ನೂ ಒಂದು ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಮ್ಮ ಶಾಲೆಯ ಒಂದು ಕಡೆಯಿಂದ ನಾವು ಅವರಿಗೆಲ್ಲ ಆಶೀರ್ವಾದವನ್ನು ಮಾಡ್ತಾಯಿದ್ದೀವಿ.